ಪ್ರವಾಹ ಪೀಡಿತ ಗ್ರಾಮಗಳಿಗೆ ಶಾಸಕರ ಭೇಟಿ, ಸರ್ಕಾರ ನಿಮ್ಮೊಂದಿಗಿದೆ, ಭಯಪಡುವ ಅಗತ್ಯವಿಲ್ಲ, ಶಾಸಕ ರಾಜು ಕಾಗೆ. ಪ್ರವಾಹ ಪೀಡಿತ ಗ್ರಾಮಗಳ ಗ್ರಾಮಸ್ಥರು ಯಾವುದೇ ರೀತಿಯ ಭೀತಿಗೆ ಒಳಗಾಗಬಾರದು. ಪರಿಸ್ಥಿತಿ ಎದುರಿಸಲು ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ನಮ್ಮ ಸರ್ಕಾರ ಸದಾ ನಿಮ್ಮೊಂದಿಗಿದೆ. ನಾನು ಮತ್ತು ತಾಲೂಕಿನ ಅಧಿಕಾರಿಗಳು ಪ್ರವಾಹ ಪರಿಸ್ಥಿತಿಯಲ್ಲಿ ನಿಮ್ಮ ಸೇವೆಗೆ ಸದಾ ಸಿದ್ಧರಿದ್ದೇವೆ ಎಂದು ಕಾಗವಾಡ ಶಾಸಕ ಹಾಗೂ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ ರಾಜು ಕಾಗೆ ಪ್ರವಾಹ ಪೀಡಿತ ಗ್ರಾಮಸ್ಥರಿಗೆ ಧೈರ್ಯ ಹೇಳಿದ್ದಾರೆ. ಅವರು ಸೋಮವಾರ ದಿನಾಂಕ 29ರಂದು ಕಾಗವಾಡ ತಾಲೂಕಿನ ಕುಸ್ನಾಳ್ ಮೊಳವಾಡ್ ಗ್ರಾಮಗಳಿಗೆ ಭೇಟಿ ನೀಡಿ ಕೃಷ್ಣಾ ನದಿಯ ಪ್ರವಾಹದ ವೀಕ್ಷಣೆ ಮಾಡಿ ಗ್ರಾಮಸ್ಥರೊಂದಿಗೆ ಮಾತನಾಡುತ್ತಿದ್ದರು. ಈಗಾಗಲೇ ಕುಸ್ನಾಳ್ ಮೊಳವಾಡ್ ಗ್ರಾಮಗಳು ಶಾಶ್ವತವಾಗಿ ಸ್ಥಳಾಂತರಗೊಂಡ ಗ್ರಾಮಗಳಾಗಿದ್ದು, ಆದರೆ ಬೇರೆ ಕಡೆ ಸ್ಥಳ ಸಿಗದೇ ಇರುವ ಕಾರಣ ಅದು ನೆನೆಗುದಿಗೆ ಬಿದ್ದಿದೆ. ಸರ್ಕಾರ ಈ ಕುರಿತು ಗಂಭೀರವಾಗಿ ಚರ್ಚಿಸಿ ಕುಸ್ನಾಳ್ ಮೊಳವಾಡ್ ಸೇರಿದಂತೆ ತಾಲೂಕಿನ ಪ್ರವಾಹ ಪೀಡಿತ ಎಲ್ಲ ಗ್ರಾಮಗಳ ಸ್ಥಳಾಂತರಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಒದಗಿಸಲಾಗುವುದು. ಈಗಾಗಲೇ ಕುಸ್ನಾಳ್ ಮೊಳವಾಡ್ ಗ್ರಾಮಸ್ಥರಿಗೆ ಸ್ಥಳಾಂತರದ ಪರಿಹಾರ ನೀಡಲಾಗಿದೆ. ಆದರೆ ಬೇರೆ ಕಡೆ ಸ್ಥಳ ಇಲ್ಲದಿರುವ ಕಾರಣ ಸ್ಥಳಾಂತರ ವಿಳಂಬವಾಗುತ್ತಿದ್ದು, ಪ್ರವಾಹ ಭೀತಿ ಇಲ್ಲದ ನಿಮ್ಮ ಇತರೆ ಸ್ಥಳಗಳು ಅಥವಾ ತೋಟಗಳಲ್ಲಿ ಮನೆ ನಿರ್ಮಿಸಿಕೊಳ್ಳಲು ಇಚ್ಛಿಸಿದರೆ ಸರ್ಕಾರ ಈ ಕುರಿತು ಗಂಭೀರ ಚಿಂತನೆ ನಡೆಸಿ ನೀರಾವರಿ ಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರಿಗೆ ಮನವರಿಕೆ ಮಾಡಿ ಮನೆ ನಿರ್ಮಿಸಿಕೊಡಲು ಪರಿಹಾರ ನೀಡಲಾಗುವುದು. ಯಾವುದೇ ಕಾರಣಕ್ಕೆ ಗ್ರಾಮಸ್ಥರು ಆತಂಕ ಪಡಬಾರದು ಎಂದರು. ಇನ್ನು ಕಾಳಜಿ ಕೇಂದ್ರಗಳನ್ನು ತೆರೆದು ಗುಣಮಟ್ಟದ ಆಹಾರ ಮತ್ತು ವಸತಿ ವ್ಯವಸ್ಥೆ ಮತ್ತು ಜಾನುವಾರುಗಳಿಗೆ ಮೇವಿನ ವ್ಯವಸ್ಥೆ ಮಾಡಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದು, ಯಾವುದೇ ತೊಂದರೆ ಉಂಟಾದಲ್ಲಿ ನೇರವಾಗಿ ನನ್ನನ್ನು ಸಂಪರ್ಕಿಸಿ ಎಂದು ಗ್ರಾಮಸ್ಥರಿಗೆ ತಿಳಿಸಿದರು.
ಏ ಲಕ್ಷ್ಮಣ,
ಶಿರಗುಪ್ಪಿಗೆ ಒಯ್ರಿ, ತೊಗೊಂಬರ್ರಿ ಶಿರಗುಪ್ಪಿಗೆ, ನಾವು ವ್ಯವಸ್ಥೆ ಮಾಡ್ತೇವೆ ಅಲ್ಲಿ.
ಏನ್ರಿ ಸರ್, ನಮಗ ಮುಂದಿನ ವರ್ಷ ಅದನ್ನೊಂದು ಡಾಂಬ್ರಿ ಮಾಡ್ರಿ ಶಿರಗುಪ್ತಕ ರೀ. ಅಂದ್ರ ಹೋಗ್ಲಕ್ಕ ನಮ್ಗ ಅನುಕೂಲ ಆತಿತ್ರಿ. ಈಗ ಗಾಡಿಗಳು ಸಣ್ಣ ಹೋಗವಲ್ರಿ.
ಅದೇ ರೋಡಿಗೆ ಬಂದ್ರೆ ಸಾಹೇಬ್ರಿಗೆ ಅದೇ ರೋಡಿಗೆ ಬಂದಿವಿ.
ಅದ ಬಂದರ್ರಿ, ಇಲ್ಲಾಂದ್ರ ನೆಟ್ಟಗ ಹಿಂಗ ಸಿರುಗುಪ್ಪಿಗೆ ಹೋಗ್ತಿದ್ರಿ ರೋಡ್ರಿ, ಹೋಟೆಲ್ಗೆ ಹೋಗತ್ತದಲ್ರಿ.
ಈಗ ನೋಡ್ರಿ, ಮಳೆ 2005ರಾಗ ಹೊಳಿ ಬಂದದ್ದು, 2006ರಾಗ ಬಂದದ್ದು, 2019 ಬಂದದ್ದು, 21ರಾಗ ಬಂದದ್ದು. ಇತ್ತ ಕಡಿಮೆ ಐತಿ ಮಳೆ, ಇನ್ನೂ ಹೆಚ್ಚು ಬಂದಿಲ್ಲ. ಮೋಸ್ಟ್ಲಿ ಸಾಂಗ್ಲಿಗೆ ಈಗ ಇಳ್ಯಾಕತೈತಿ. ಇಳಿಯುವ ನಿರೀಕ್ಷೆಯನ್ನು ನಾವು ಮಾಡ್ತಾ ಇದ್ದೀವಿ. ನಿಮಗೆ ಏನಾದರೂ ಈಗ ಊಟದ ವ್ಯವಸ್ಥೆ ಮಾಡ್ಬೇಕಂದ್ರೆ ಊಟದ ವ್ಯವಸ್ಥೆ ಮಾಡ್ತೀವಿ. ಮತ್ತೇನ್ರ ನಿಮಗೆ ಬೇಕಾದ್ರೆ ಮೇವಿನ ವ್ಯವಸ್ಥೆ ಮಾಡಂದ್ರೆ ಮೇವಿನ ವ್ಯವಸ್ಥೆ ಮಾಡ್ತೀವಿ. ನೀವು ದನಗಳು ಎಲ್ಲಿ ನೀವು ಶಿಫ್ಟಿಂಗ್ ಮಾಡಿದಿರಲ್ಲ ಅಲ್ಲಿ ನಿಮ್ಗೆ ಜನ ಹೋಗ್ತೀರಿ ಅಂದ್ರೆ ಅಲ್ಲಿ ದೊಡ್ಡ ಹೊರದಾಗ ಊಟದ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ನಿಮಗೆ ಏನು ಈಗ ತೊಂದರೆ, ಈಗ ಬೋಟ ಇಮಿಡಿಯೇಟ್ ಬೋಟ್ ತರುವಂಥ ಪರಿಸ್ಥಿತಿ ನಮ್ಮ ಹತ್ತಿರ ಇಲ್ಲ. ಯಾಕಂದ್ರೆ ನಾವೆಲ್ಲ ಕಡೆ ಒಂದು ಕೃಷ್ಣಾಕ್ಕೆ ಒಂದು ಬೋಟ್ ಐತಿ, ಜುಗು ಒಂದು ಐತಿ, ಮೊಡ ಕೃಷ್ಣಾಗ ಐತಿ, ಮೊಡವಾಗ ಒಂದು ಐತಿಲ್ಲ, ಇದಾವ. ಇವೆಲ್ಲ ನಾವು ಈಗ ಹೊಸ ಬೋಟ್ ಕೊಡೋದಂದ್ರೆ ಈಗ ಇಮಿಡಿಯೇಟ್ ಅದೇನು ವರ್ಷ ಇಲ್ಲ. ನಾವು ಈಗ ರಸ್ತೆ ಬರ್ಬೇಕಾದ್ರೆ ಇವೆಲ್ಲ ಅಪ್ಗ್ರೇಡ್ ರಸ್ತೆಗಳು ಮಾಡ್ಬೇಕಾಗೈತಿ. ಇದ ರಸ್ತೆ ಹೆಚ್ಚು ಮಾಡಿ ಈ ರಸ್ತೆ ಈಗ ಕೃಷ್ಣಾದಿಂದ ಸಿರುಗುಪ್ಪಿವರೆಗೂ ರಸ್ತೆ ಡಾಂಬರೀಕರಣ IT ಮಾಡಬೇಕು.
ಹಾಂ, ಶಿರಗುಪ್ಪಿ.
ನಾಳೆ ಮಿನಿಸ್ಟರ್, ರೆವಿನ್ಯೂ ಮಿನಿಸ್ಟರ್ ಬರ್ತಾ ಇದ್ದಾರೆ ಇಲ್ಲಿ. ಸರ್ಕಾರದಲ್ಲಿ ಚರ್ಚೆ ಮೊನ್ನೆ ಏನಾಗಿದೆ ಅಂದ್ರೆ ಎಲ್ಲಾ ಊರಿಗೆ ಜುಗುಳ್ ಮಂಗಾವತಿ ಶಾಪುರದವ್ರು ರೊಕ್ಕ ಕೊಟ್ಟಿಲ್ಲ ನಾವು, ನಿಮ್ ಕೃಷ್ಣ ಮಳವಾಳದವ್ರಿಗೆ ಊರಾಗಿನ ಮನೆಗಳಿಗೆ ರೊಕ್ಕ ಕೊಟ್ಟೈತಿ. ಇನ್ನು ನಿಮ್ಗೆ ಅಲ್ಲಿ ನಾವು ಎಲ್ಲಿ ಜಮೀನ್ ತಗೊಳಕತ್ತೀವಲ್ಲ ಅಲ್ಲಿ ಸ್ಟೇ ಕೊಂಡಿದ್ದಾರೆ ಎಲ್ಲಾರು. ಯಾರು ಜಮೀನ್ ನಾವು ಎಕ್ವಿಷನ್ ಮಾಡ್ಕೋಬೇಕು. ಈ ಊರ್ ಮಾಡ್ಬೇಕಂದ್ರೆ ಒಂದು 50 ಎಕರೆ 100 ಎಕರೆ ಜಮೀನ್ ಬೇಕು ನಮಗೆ. ಕೃಷ್ಣಾಳ ಮಡವಾಳ ಎರಡೂ ಶಿಫ್ಟ್ ಮಾಡ್ಬೇಕಾದ್ರೆ ಈಗ ಮೊನ್ನೆ ಒಂದು ಚರ್ಚೆ ಮಾಡಿದೆವು, ಇದು ಎಲ್ಲಾ ಕಡೆ ಆಗ್ಲಕತ್ತಿಲ್ಲ. ಯಾವುದೇ ಹಳ್ಳಿ ಇರ್ಲಿ ಅದ, ಈ ಜುಗುಳು ಮಂಗಾವತಿ ಶಾಪುರದವ್ರು ಶಿಫ್ಟಿಂಗ್ ಮೇಲೆ ಅದಾರ. ಆದ್ರ ಅವ್ರು ಶಿಫ್ಟಿಂಗ್ದಾಗ ಬಾಧಿತ ಒಳಗ ಇಪ್ಪರಿಗೆ ಬಾಧಿತ ಒಳಗಿಲ್ಲ. ಹಾಗಲ್ಲ ನಮ್ಮ ಎಲ್ಲ 30 ಹಳ್ಳಿ ಶಿಫ್ಟಿಂಗ್ ಇದಾವ. ಬಾಯಲ್ಲಿ ಹೇಳೋಣ, ಸತ್ಸಾಗರ್, ತೀರ್ಥ, ಇಂಗಳಗಾಂವ್, ಏನ್ರಿ ಹುಲಗಬಾಳೆ, ಸತ್ತಿ, ಸೌದಿ, ಮಹೇಶ್ವರಿ, ನಂದೇಶ್ವರ್, ಜನವಾಡ್, ನಾಗನೂರ್, ಅವ್ರಕೋಡ್, ಏನ್ ಮಹೇಶ್ವರಿ, ನನ್ನ ಇದನ್ನ ಕೌಟ್ಕೊಪ್ಪ, ಶೇಗುಣ್ಸಿ, ಇವೆಲ್ಲಾ ಊರುಗಳನ್ನ ನಾವು ಬೇರೆ ಕಡೆ ಮಾಡ್ಬೇಕಾದ್ರೆ ಎಲ್ಲಿ ನಾವು ಜಮೀನ್ ತಗೊಳಕಾದ್ರೆ ಜಮೀನ್ ಸಿಗ್ತಾ ಇಲ್ಲ. ಒಂದ್ ಹಂತಕ್ಕೆ ಬಂದಿದ್ದೇವೆ ನಾವು, ಒಂದ್ ಚರ್ಚೆ ಆಗೈತಿ ಸರ್ಕಾರದಲ್ಲಿ. ನಿಮಗ ಆ ಪ್ಲಾಟ್ ರೊಕ್ಕ ಕೊಟ್ಟು ಬಿಡುದು, ಒನ್ ಮಿನಿಟ್ ರೊಕ್ಕ ಕೊಟ್ಟು ಬಿಡುದು, ನೀವು ಎಲ್ಲಿ ಕಟ್ಕೊಂಡ್ರೆ ಕಟ್ಕೊಳ್ಳೋರಿ.
ಅದನ್ನ ವ್ಯವಸ್ಥೆ ಮಾಡ್ರಿ ಸರ್.
ಆಮೇಲೆ ಪ್ರಶ್ನೆ ಬಂದೈತೆ ಹೆಂಗ್ ಗೊತ್ತನ, ಇವರು ಹೊಲಗಳಿಲ್ಲ, ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು SC ST ದವ್ರದ ಹೊಲಗಳಿಲ್ಲ, ಅವ್ರ ಎಲ್ಲಿ ಕಟ್ಕೊಳ್ಳೋರ? ಅವ್ರ ಸಲುವಾಗಿ ಅಷ್ಟೇ ನಾವು ಎಲ್ರ ಒಂದ್ ಸ್ವಲ್ಪ ಒಂದ್ 10 ಎಕರೆ 20 ಎಕರೆ ನಾವೀಗ ತಗೋಬೇಕಾದ್ರೆ ನೂರಾರು ಎಕರೆ ಬೇಕು. ಅವ್ರ ಸಲುವಾಗಿ ಅಷ್ಟೇ. ಇಲ್ಲಿ ಅವ್ರಿಗೂ ಜಾಗ ಕೊಟ್ರೆ ಅವರು ಹೋಗ್ತೇವೆ ಅಂದ್ರೆ ಅವ್ರಿಗೂ ರೊಕ್ಕ ಕೊಡ್ಬೇಕು ಅನ್ನೋದಂತ ಸರ್ಕಾರ ಚಿಂತನೆ ಮಾಡ್ಲಾತಿದೆ. ಏನ್ ನೀವು ಊರಿಗೆ ಊರ ನಾವು ಹೋಗಿ ಅಲ್ಲಿ ನಿಲ್ಲಿಸ್ತೇವೆ ಅನ್ನೋದೈತೆ, ಅದು ಸಾಧ್ಯ ಇಲ್ಲದ ಮಾತಾ. ಯಾಕಂದ್ರೆ ಅದು ಆಗುದಿಲ್ಲ. ಎಲ್ಲೂ ನಾವು ಎಲ್ಲ ಈಗ ನಾವು ಕಾತ್ರಾಳ್ ಪಣಜಿ ತಗೊಳಕ ಅಲ್ಲಿ ಮಾಡಿದ್ವಿ, ಅಲ್ಲಿ ಸ್ಟೇ ಬತ್. ನಿಮ್ದು ಇಲ್ಲಿ ಏನ್ರಿ
ಎರಡು ಜಾಗದಾಗ ಮಂಗಸೂಳಿ ಬಿ ಬರ್ತರಿ, ಮಂಗಸೂಳಿ ತೊಗೊಂಡ್ರೆ ಅದು ಬರ್ತದೆ.
ಅಲ್ಲಿಯೂ ಸ್ಟೇ ಬತ್. ಮಂಗಸೂಳಿಗೆ ಹೋಗಾಕತ್ರ ಅಲ್ಲಿ ಬಿತ್ತಾಕ ಶುರು ಮಾಡ್ರ ಅವ್ರು, ಪೈಲ ಪಡ್ ಕೆಲ್ಸಿರ ನಾವು ತಗೋತೀವನ್ನ ಬಿತ್ತಾಕ ಶುರು ಮಾಡ್ರ. ಇದು ಸಮಸ್ಯೆ ಆಗದಲ್ಲ ಹಂಗ. ಅದಕ್ಕೆ ನಾವೀಗ ನಿಮ್ಗ ಈಗಿಂದ ಅಷ್ಟು ಪೈಲ ಪಾರ್ ಮಾಡ್ಕೊಂಡು ಹೊಳಿ ಬಂದೈತಿ, ಅಷ್ಟು ಸಮಸ್ಯೆ ಹೇಳ್ರಿ ನಿಮಗೆ ಏನ್ ಬೇಕು ಏನಿಲ್ಲ.
ಹಾಂ, ಈಗಿಂದ ಈಗ
ನಿಮ್ಮನ್ನ ಶಿಫ್ಟಿಂಗ್ ಮಾಡಂದ್ರೆ ಇನ್ನೊಂದ್ ಸ್ವಲ್ಪ ಹೆಚ್ಚು ಬಂತಂದ್ರೆ ನಿಮ್ಮನ್ನೆಲ್ಲ ಬೇಕಾದ್ರೆ ಶಿಫ್ಟಿಂಗ್ ಮಾಡಂದ್ರೆ ಶಿಫ್ಟಿಂಗ್ ಮಾಡ್ತೀವಿ. ನಿಮ್ಗೆ ಏನ್ ಗಾಡಿ ಗೋಡ ನಿಮಗೆ ಏನು ದನಗಳು ಒಯ್ಲಾಕ್ಬೇಕಾದ್ರೆ ಏನ್ ವ್ಯವಸ್ಥೆ ಮಾಡಂದ್ರೆ ಅದನ್ನ ಮಾಡಿಸ್ತೀವಿ. ಆದ್ರೆ ಇದೇ ಏನ್ ಶಿಫ್ಟಿಂಗ್ ಮಾಡುವಂತ ಪರಿಸ್ಥಿತಿ ಇಲ್ಲ. ನೋಡುನು,
ನಮಗೆ ಇನ್ನೊಂದು 3 ಫುಟ್ ಹೊಳಿ ಏರಿಯಾ ಹೋಗ್ಲಕ್ಕ ಹಾದಿ ಐತ್ರಿ ಈ ಕಡೆ ಸಿರುಗುಪ್ಪಿಗೆ ರೀ.
ಅದನ್ನ ನೋಡುನು. ಮತ್ ನಿಮ್ಗೆ ಗಂಜಿ ಕೇಂದ್ರ ಅಲ್ಲಿ ನೀವು ಶಿಫ್ಟಿಂಗ್ ಆದ್ರೆ ಗಂಜಿ ಕೇಂದ್ರ ಮಾತ್ರ ಸರ್ಕಾರ ಎಲ್ಲಾ ತರದಿಂದ ನಿಮ್ಮನ್ನ ಸಂರಕ್ಷಣೆ ಮಾಡ್ಲಿಕ್ಕೆ ನಾವು ರೆಡಿ ಇದೇವಿ. ನೀವು ಯಾರು ಅಂಜೋದಿಲ್ಲ. ನಿಮ್ಗೆ ಏನ್ ಬೋಟ್ ಬೇಕಾದ್ರೆ ಪ್ರಸಂಗ ಬಿತ್ತಂದ್ರ ಅದನ್ನು ಸಹಿತ ತರಿಸ್ತೀವಿ.
ಬೋಟದ ಒಂದು ವ್ಯವಸ್ಥೆ ಮಾಡ್ರಿ ಸರ್.
ಬಂದಾದ ನಾಯ್ದೇ ಮಾ ಹೊತ್ಕೊಂತ ಎಲ್ಲಿ ಹೊತ್ಕೊಂಡ್ ಹೋದ ನೀ ಗಾಡಿ ಮಾಡ್ತಿ.
ಬಂದಾದ್ರ ನಾವು ಬಂದಿದ್ದೇವೆ, ಅದಕ್ಕೆ ಬಂದಿದ್ದೇವೆ ಇಲ್ಲಿ.
ಮೊಡವಳಕ ಬೋಟ್ ಐತ್ರಿ ನಮ್ಮಲ್ಲೇ, ಒಟ್ಟ ಇಲ್ರಿ.
ಮಾಡ್ಸು ನೋಡೋಣ.
ನಮ್ಮಲ್ಲೇ ಒಂದು ಏನ್ರ ಮಾಡಿ ವ್ಯವಸ್ಥೆ ಬೋಟ್ ಮಾಡಿ.
ಒಮ್ಮೆ ಕಾಯಂ ಬೋಟ್ ಮಾಡಿಸ್ಬಿಡ್ರಿ ಅದನ್ನ.
ಒಂದು ಬೋಟ್ ಒಂದು ನಮ್ಗೆ.
ಏನ್ರಿ ಸಾಹೇಬ್ರೆ, ಒಮ್ಮೆ ಕಾಯಂ ಮಾಡಿಸ್ಬಿಡ್ರಿ ನಮ್ಗೆ ಬೋಟ್ ಅದನ್ನ. ಈ ಡ್ಯಾಮೇಜ್ ಐತ್ರಿ ಅದ. ಕಾಯಂ ಇದ್ದ ಸಂರಕ್ಷಣೆ ಮಾಡ್ಕೊಂಡು.
ಒಬ್ಬರು ಒಬ್ಬರು ಮಾತಾಡ್ರಿ, ಮಾತಾಡ್ರಿ ಏನು?
ಒಬ್ಬೊಬ್ರು ಒಬ್ಬೊಬ್ರು ಹೇಳ್ರಿ ಹಂಗ. ಏ ಗಪ್ರ ಸಮಸ್ಯೆ.
ಈ ಸಮಯದಲ್ಲಿ ನೋಡಲ್ ಅಧಿಕಾರಿ HD Kolekar, tahsildar Rajesh Burli, CDPO Sanjeev Kumar Sadalgi, PSI MB Biradar, PDO Yashwant Vantagude, ಗ್ರಾಮ ಲೆಕ್ಕಾಧಿಕಾರಿ ಪ್ರಕಾಶ್ ಕಾಂಬ್ಳೆ ಸೇರಿದಂತೆ ಇತರೆ ಇಲಾಖೆಯ ಅಧಿಕಾರಿಗಳು, ಕುಸನಾಳ್ ಮೊಳವಾಡ್ ಗ್ರಾಮದ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕುಸನಾಳದಿಂದ ಬಸವರಾಜ್ ತಾರ್ದಾಳೆ.